Hi friends, ಇವತ್ತು ನಾನು ಕಾಯಿ ಕಡುಬು ಮಾಡ್ತಾಯಿದ್ದೀನಿ. ಕಾಯಿ ಕಡುಬು ಮಾಡೋದಕ್ಕೆ ಒಂದು ಬಾಣಲಿಲಿ ಸ್ವಲ್ಪ ನೀರು ಬಿಸಿ ಹಾಕೋದಕ್ಕೆ ಇಟ್ಟಿದ್ದೀನಿ. ನೀರು ಬಿಸಿ ಆದಮೇಲೆ ಸ್ವಲ್ಪ ಉಪ್ಪು, ಹಾಗೆ ಕಾಯಿ, ನಿಮಗೆ ಎಷ್ಟು ಬೇಕು ಅಷ್ಟು ಕಾಯಿ ಹಾಕ್ಕೊಳ್ಳಿ. ಕಾಯಿ ಇಷ್ಟ ಇಲ್ಲ ಅಂದವರು ಕಾಯಿ ಹಾಕೋ ಅವಶ್ಯಕತೆ ಏನಿಲ್ಲ, ಬಟ್ ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನ್ ವೆಜ್ ಮಾಡುವಾಗ ಕೆಲವರು ಕಾಯಿ ಹಾಕೋದಿಲ್ಲ, ಹಾಗೇನೂ ಚೆನ್ನಾಗಿರುತ್ತೆ, ಬಟ್ ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನೀರು ಕುದೀತಿದೆ. ಇಲ್ಲಿ ಕಡುಬಿಗೆ ಬೇಕಾಗಿರೋ ಮಿಕ್ಸರ್ ರೆಡಿಯಾಗಿದೆ. ಇದನ್ನು ಅಕ್ಕಿ ತೊಳೆದುಬಿಟ್ಟು ಒಣಗಿಸಿ ಮಿಲ್ಲಲ್ಲಿ ಪುಡಿ ಮಾಡಿಸಿರೋದು. ನಿಮಗೆ ಬೇಕಾದಾಗ ಮನೇಲೂ ಕೂಡ ಸ್ವಲ್ಪ ಸ್ವಲ್ಪ ತೊಳೆದು ಪುಡಿ ಮಾಡ್ಕೊಂಡು ಮಾಡ್ಕೋಬೋದು. ನೀರು ಕುದೀತಿದೆ, ಕಡುಬು ಮಿಕ್ಸರ್ ಹಾಕ್ತಾಯಿದ್ದೀನಿ. ಸ್ಟವ್ ಕಮ್ಮಿ ಮಾಡಿಕೊಂಡು ಈ ರೀತಿ ನೀಟಾಗಿ ಉಪ್ಪಿಟ್ಟಿಗೆ ನಾವು ತಿರುಗಿಸ್ತೀವಲ್ಲ ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಕಾಯಿ ನೀರಲ್ಲೇ ಅರ್ಧ ಬೆಂದರೆ ಸಾಕು. ಆಮೇಲೆ ಇಡ್ಲಿ ಪಾತ್ರೆಯಲ್ಲಿ ಅರ್ಧ ಬೇಯಿಸ್ಕೋಬೋದು. ಈ ರೀತಿ ಗಂಟಿಲ್ದಲೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದು ಕುದಿಯುವಾಗ ಒಂದೆರಡು ನಿಮಿಷ ಮುಚ್ಚಿಡಿ. ಈಗ ನೋಡಿ ಬೆಂದಿದೆ ಕರೆಕ್ಟಾಗಿ. ಇದನ್ನೀಗ ಬಿಸಿ ಇರುವಾಗಲೇ ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಟಿ ಇಡ್ಲಿ ಪಾತ್ರೆ ಬೇಯಿಸ್ಕೊಳೋದು. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆಗಕ್ಕೆ ಇಟ್ಟಿದ್ದೆ, ನೀರು ಬಿಸಿಯಾಗಿದೆ. ಈಗ ಮುಚ್ಚಳ ಮುಚ್ಚಿ ನಿಮಗೆ ಎಷ್ಟಪ್ಪ ಬೇಕೋ ಅಷ್ಟಪ್ಪ ಉಂಡೆ ಮಾಡ್ಕೊಳ್ಳಿ. ಈಗ ರೆಡಿ ಮಾಡಿಟ್ಕೊ ರೆಡಿ ಮಾಡಿರೋ ಎಲ್ಲ ಕಡುಬು ಉಂಡೆಗಳನ್ನ ಬೇಯಕ್ಕಿಡೋಣ. ಕಾಯಿ ಕಡುಬು ಮಾಡೋದು ತುಂಬಾ ಸುಲಭ, ಹಾಗೆ ಬೇಗನೆ ಮಾಡ್ಕೋಬೋದು. ಎಲ್ಲದಕ್ಕೂ ಕೂಡ ಕಾಂಬಿನೇಷನಾಗಿ ಸಖತ್ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರಾಯಿತು. ಇದು ಹತ್ತು ನಿಮಿಷ ಬೇಯಲಿ. ಕಡುಬು ರೆಡಿಯಾಗಿದೆ. ಈಗ ಬಿಸಿ ಬಿಸಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ರೆಡಿಯಾಗಿದೆ ನೋಡಿ, ತುಂಬ ಸಾಫ್ಟಾಗಿದೆ. ಇದು ಮಾಡ್ಕೊಳೋದು ತುಂಬಾ ಈಸಿ. ನಾನಿಲ್ಲಿ ಕಡುಬುಗೆ ಕಾಂಬಿನೇಷನ್ ಆಗಿ ಚಿಕನ್ ಸಾಂಬಾರು ಮಾಡ್ಕೊಂಡಿದ್ದೆ. ಇದು ಚಿಕನಿಗೆ ಮಾತ್ರ ಅಲ್ಲ, ವೆಜ್ ಮತ್ತು ಎಲ್ಲದಕ್ಕೂ ಕೂಡ ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. Thank you.